ಕರ್ನಾಟಕ ರಾಜ್ಯ ಅಂಗನವಾಡಿ ಸಹಾಯಕಿಯರ ಮತ್ತು ಕಾರ್ಯಕರ್ತೆಯರ ಸ್ವತಂತ್ರ ಸಂಘದ ವತಿಯಿಂದ ಬೀದರ್ನಲ್ಲಿ ಬೃಹತ್ ಪ್ರಮಾಣದ ಧರಣಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಈ ಧರಣಿ ಪ್ರತಿಭಟನೆಯಲ್ಲಿ ಹಲವಾರು ಬೇಡಿಕೆಗಳನ್ನು ಇಟ್ಟುಕೊಂಡು ಈ ಧರಣಿ ಪ್ರತಿಭಟನೆಯನ್ನು ನಡೆಸಿದರು. ಈ ಧರಣಿ ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷೆ ಲಕ್ಷ್ಮೀ ದಂಡೆ ಸೇರಿದಂತೆ ಅನೇಕ ಅಂಗನವಾಡಿ ಸಹಾಯಕಿಯರು, ಕಾರ್ಯಕರ್ತೆಯರು ಸುರಿಯುತ್ತಿರುವ ಮಳೆಯಲ್ಲಿ ಮಕ್ಕಳನ್ನು ಎತ್ತಿಕೊಂಡು ಧರಣಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಮಳೆಯನ್ನೇ ಲೆಕ್ಕಿಸದೆ ಈ ಧರಣಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ನಮಗಾಗುತ್ತಿರುವಂತಹ ಅನ್ಯಾಯ ಮತ್ತು ನಮ್ಮ ಮೇಲೆ ಅಧಿಕಾರಿಗಳ ದಬ್ಬಾಳಿಕೆಯನ್ನು ಖಂಡಿಸಿ ಈ ಧರಣಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಕೂಡಲೇ ಫೋಟೋ ಕ್ಯಾಪ್ಚರ್ ಅನ್ನು ತಡೆಹಿಡಿಯಬೇಕು. ಜಿಲ್ಲೆಯ ಮಕ್ಕಳಿಗೆ ಪೌಷ್ಟಿಕಾಂಶ ಉಳ್ಳುವಂತಹ ಆಹಾರವನ್ನು ಒದಗಿಸಬೇಕು ಎನ್ನುವಂಥ ಮಾತುಗಳನ್ನು ಜಿಲ್ಲಾಧ್ಯಕ್ಷೆ ಲಕ್ಷ್ಮೀ ದಂಡೆಯವರು ಮಾಧ್ಯಮದೊಂದಿಗೆ ತಿಳಿಸಿದರು.
ಹೋರಾಟಕ್ಕೆ, ಕಾರ್ಯಕರ್ತ ಸಹಾಯಕರ ಹೋರಾಟಕ್ಕೆ ಎಲ್ಲೇ ಬರ್ಲಿ, ಎಲ್ಲೇ ಬರ್ಲಿ. ಆವಾಜ್ ಆವಾಜ್.
ಬೇಡಪ್ಪ ಬೇಡ, ಬೇಡಪ್ಪ ಬೇಡ, ಬೇಡಪ್ಪ ಬೇಡ. ಹಮಾರಿ ಮಾಂಗೆ ವರ್ಣ ಕುರ್ಚಿ, ಹಮಾರಿ ಮಾಂಗೆ ವರ್ಣ ಕುರ್ಚಿ. ಆವಾಜ್ ಆವಾಜ್. ಅಂಗಡಿ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡುವಂತ ಅಧಿಕಾರಿ ಅವರಿಗೆ, ಅಧಿಕಾರಿ ಅವರಿಗೆ, ಕಳಪೆ ಮೊಬೈಲ್ ಕೊಟ್ಟಂತ ಸರ್ಕಾರಕ್ಕೆ, ಕಳಪೆ ಮ- ಮಟ್ಟದ ಮೊಬೈಲ್ ಕೊಟ್ಟ ಸರ್ಕಾರಕ್ಕೆ, ಕಳಪೆ ಮಟ್ಟ ಆಹಾರ ಸರಬರಾಜು ಮಾಡುವ ಅಧಿಕಾರಿ.
ಬೇಡಪ್ಪ ಬೇಡ, ಬೇಡಪ್ಪ ಬೇಡ. ಆವಾಜ್ ಆವಾಜ್.
ಮುಖ್ಯವಾದ ನಮ್ಮ ಬೇಡಿಕೆ, ನಮಗೆ ರಾಜ್ಯದಂತ ಎಲ್ಲ ಅಂಗನವಾಡಿ ಕೇಂದ್ರಗಳಿಗೆ ಕಳಪೆ ಮಟ್ಟದ ಮೊಬೈಲ್ಗಳನ್ನು ಕೊಟ್ಟಿದ್ದಾರೆ. ಆ ಮೊಬೈಲ್ನಲ್ಲಿ ಟವರ್ ನೆಟ್ವರ್ಕ್ ಬರ್ತಾ ಇಲ್ಲ. ಈಗಾಗಲೇ ನಮಗೆ F R F F R S ಮಾಡಬೇಕು, ಫೋಟೋ ಕ್ಯಾಪ್ಚರ್ ಮಾಡ್ಬೇಕಂತೇಳಿ ನಮ್ಮ ಅಧಿಕಾರಿಗಳು ಒತ್ತಾಯ ಮಾಡ್ತಾ ಇದ್ದಿದ್ದಾರೆ. ಅವು ಫೋಟೋ ಕ್ಯಾಪ್ಚರ್ ಆಗ್ತಾ ಇಲ್ಲ. ನಮ್ಮ ಮುಂಜಾನೆ ಏಳು ಗಂಟೆಗೆ ಅವ್ರ ಮನೆಗೆ ಹೋಗ್ರಿ, ನೆಟ್ವರ್ಕ್ ಬರಲ್ಲ ಹೋದ್ರ ಅಂತಾರೆ ನಮ್ಮ ಅಧಿಕಾರಿ ಅವರು. ಮುಂಜಾನೆ ಏಳು ಗಂಟೆಗೆ ಹೋದ್ರೆ ಅವರು ನಮಗೆ ಕೆಲಸದ ಮಾಡಲೇ ಹೇಳಲೇ ಒ ಟಿ ಪಿಗಳಂತಾರೆ. ಹತ್ತು ಗಂಟೆಗೆ ಹೋದಾಗ ನಮ್ಮ ಗಂಡದಿರು ಕೆಲ್ಸಕ್ಕೆ ಹೋಗ್ಯಾರ, ನಮ್ಮ ಗಂಡದಿರ ಮೊಬೈಲ್ದಾಗ ಒ ಟಿ ಪಿ ಅದ ಅಂತಾರೆ. ಅದ್ರಲ್ಲಿ ನಮಗೆ ಭಾಳ ತೊಂದರೆ ಆಗ್ಯದ. ಅದಕ್ಕೆ ಫೋಟೋ ಕ್ಯಾಪ್ಚರ್ ಆಗ್ತಾಯಿಲ್ಲ. ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡೋದು, ನಮ್ಮ ಫೋಟೋ ಕ್ಯಾಪ್ಚರಿಂದ ಕೈ ಬಿಡಬೇಕು. ನಮ್ಮ ಅಂಗನವಾಡಿ ವರ್ಕರ್ಗಳಿಗೆ ಆ, ಬಹಳ ಗ- ಗಲಿಬಿಲಿ ಗೊಂದಲ ಒಳಗಾಗಿದ್ದೆವು. ನಮ್ಮ ಒ ಟಿ ಪಿ ಹೇಳಿದಾಗ ನಮ್ಮ ಮೊಬೈಲ್ದ ನಮ್ಮ ಅಕೌಂಟ್ದಾಗಿನ ದುಡ್ಡುಗಳು ನಡೆದವ ಅಂತೇಳಿ ಪೇರೆಂಟ್ಸ್ಗಳು ನಮಗೆ ಫಲಾನುಭವಿಗಳು ಪ- ತಾಯಿ ತಂದೆ ಜಗಳ ಆಡ್ತಾ ಇದ್ದಾರೆ. ಅದಕ್ಕೆ ನಮಗೆ ಎಫ್ ಆರ್ ಎಸ್ ಕೈ ಬಿಡಬೇಕು ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ದೀವಿ. ಹಾಗೂ ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ಕಳಪೆ ಮಟ್ಟ ಆಹಾರ ಬರ್ತಾ ಇದೆ. ಅದನ್ನು ನಮ್ಮ ಸ್ಥಳೀಯದಾಗಿ ನಮ್ಮ ಜಿಲ್ಲೆಯಲ್ಲಿ ಮಕ್ಕಳು ಯಾವ ಸೇವಿಸ್ತಾರೋ ಅದು ಕೊಡಬೇಕು. ನಮ್ಮ ಕಳಪೆ ಮಟ್ಟದ ಆಹಾರ ಬ ಮೊಟ್ಟೆಗಳು ಬರ್ತಲಿದೆ. ಆ ಮೊಟ್ಟೆ ಟೆಂಡರ್ದಾರನ್ನು ಕೂಡಲೇ ಅವರು ರದ್ದುಪಡಿಸಿ ಇನ್ನೊಬ್ಬರನ್ನು ಆಯ್ಕೆ ಮಾಡಿ ಪ್ರತಿ ತಿಂಗಳಿಗೆ ಒಂದ್ಸಲ ನಮ್ಮ ಮೊಟ್ಟೆ ಬರುವ ಹಾಗೆ ನಮ್ಮ ಸರ್ಕಾರಕ್ಕೆ ಬರಬೇಕೆಂದು ಮನವಿ ಮಾಡಿಕೊಳ್ಳುತ್ತಲಿದ್ದೇನೆ. ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕರ ಸ್ವಾತಂತ್ರ್ಯ ಸಂಘಟನೆ ಜಿಲ್ಲಾಧ್ಯಕ್ಷ ಲಕ್ಷ್ಮೀ ದಂಡೆ.
ನಮಗೆ ಕಷ್ಟ ಏನಾಗ್ತಿದೆ ಅಂದರೆ ಎಫ್ ಆರ್ ಎಸ್ ಮಾಡೋದು ಬಹಳ ಕಷ್ಟವಾಗ್ತಿದೆ. ಯಾಕೆಂದರೆ ನೆಟ್ವರ್ಕ್ ಇರಲ್ಲ, ಆಯಿತು, ನಮ್ಮ ಮೊಬೈಲ್ಗಳು ಕೆಲಸ ಮಾಡುತ್ತಾ ಇಲ್ಲ. ಮೊದಲೇ ನಮಗೆ ಸರಿಯಾದ ಮೊಬೈಲ್ಗಳು ಸರ್ಕಾರ ಕೊಟ್ಟಿಲ್ಲ. ಆದ್ರೂ ನಮ್ಗೆ ಒತ್ತಾಯಪೂರ್ವಕ ನೀವು ಮಾಡಿರಿ ಮಾಡಿರಿ ಅಂತ ಹೇಳ್ತಿದ್ದಾರೆ. ಮತ್ತು ನಾವು ಮುಂಜಾನೆ ಏಳು ಗಂಟೆಗೆ ನೆಟ್ವರ್ಕ್ ಇರ್ತದೆ, ಹೋಗಿ ಮಾಡ್ರಿ ಅಂತ ಹೇಳ್ತಿದ್ದಾರೆ. ಆದ್ರೆ ನಾವು ಮನೆಯಲ್ಲಿ ಕೆಲಸ ಮಾಡ್ಕೋಬೇಕಾ, ಮತ್ತು ನಾವೇನು ಹೋಗಿ ಎಫ್ ಆರ್ ಎಸ್ ಮಾಡ್ತಾ ಇರಬೇಕಾ? ಏನು ನಮ್ಗೆ ಮಕ್ಕಳಿಲ್ಲವಾ, ಮತ್ತು ಗಂಡದೇರಿಲ್ಲ, ಏನಿಲ್ಲ. ಮತ್ತು ನಾವು ಬರೀ ಅಂಗನವಾಡಿ ಕೆಲಸ ಮಾತ್ರ ಮಾಡ್ಬೇ ಮಾಡ್ತಾ ಇದ್ದರೆ ನಮ್ಗೆ ಅದ್ರಲ್ಲಿಂದ ಅಷ್ಟು ಪಗಾರನೂ ಇಲ್ಲ ನಮ್ಗೆ. ಮತ್ತು ನಮ್ಗೆ ಮಾಡಿರಿ ಮಾಡಿರಿ ಅಂತ ಭಾಳ ಒತ್ತಾಯ ಮಾಡ್ತಿದ್ದಾರೆ. ಇದು ನಮ್ಗೆ ಭಾಳ ತೊಂದರೆ ಆಗ್ತಿದೆ. ಬ ಇದರಿಂದ ಪ್ರತಿಯೊಬ್ಬರಿಗೂ ನಾನಾ ರೀತಿಯ ಕಾಯಿಲೆಗಳು ಬರ್ತಾ ಇವೆ. ಎಲ್ಲರಿಗೂ ಒಂದು ಬಿ ಪಿ ಶುಗರ್ ಬರ್ತಾ ಇದೆ. ಯಾಕೆಂದರೆ ಅವರು ಪದೇ ಪದೇ ನಮ್ಗೆ ಅಧಿಕಾರಿಗಳು ನೀವು ಮಾಡಲೇಬೇಕು ಮಾಡಲೇಬೇಕು, ಮಾಡಿದ್ರೆ ಸರಿ, ಇಲ್ಲದ್ರೆ ನೋಟಿಸ್ ಕೊಡ್ತೇವೆ ಅಂತ ಅವ್ರು ನಮ್ಗೆ ಬೆದರಿಕೆ ಹಾಕ್ತಾರೆ. ಅದಕ್ಕೆ ನಾವು ಯಾವ ರೀತಿಯಲ್ಲಿ ನಾವು ಸಹಿಸ್ಕೊಳ್ಬೇಕು? ಅದಕ್ಕೆ ಇದ್ರಲ್ಲಿ ನಾವು ಮಾಡೋದ್ರಲ್ಲಿ ಭಾಳ ತೊಂದರೆ ಆಗ್ತಿದೆ. ಇದು ಒಟ್ಟು ರದ್ದು ಮಾಡಲೇಬೇಕು. ಯಾಕಂದ್ರೆ ರದ್ದು ಮಾಡಲ್ ಹೋದ್ರೆ ನಮ್ಮ ಹೋರಾಟ ಇದೇ ರೀತಿ ನಡೀತಾನೆ ಇರ್ತದೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.